ನಮಸ್ಕಾರ, ಎನ್ ಬಿ ನ್ಯೂಸ್ಗೆ ಸ್ವಾಗತ. ತುರುವೇಕೆರೆ ತಾಲೂಕಿನ ಗಿರೇನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ ಓರ್ವರು ತನ್ನದೇ ಗ್ರಾಮ ಪಂಚಾಯಿತಿಯ ಸದಸ್ಯರ ಮೇಲೆ ಹಲ್ಲೆ ಮಾಡಿರುವ ಘಟನೆ ವರದಿಯಾಗಿದೆ. ತಮ್ಮ ಗ್ರಾಮದ ಬೀದಿಗೆ ವಿದ್ಯುತ್ ದೀಪ ಅಳವಡಿಸುವ ಸಂಬಂಧ ಮತ್ತು ಗ್ರಾಮದ ಬೀದಿಯೊಂದಕ್ಕೆ ನೀರು ಸರಬರಾಜು ಮಾಡದೆ ತಮ್ಮ ಮನೆಯ ಬಳಿಯೇ ವಿನಾಕಾರಣ ನೀರನ್ನು ಪೋಲು ಮಾಡುತ್ತಿದ್ದ ಸಂಬಂಧ ಆಕ್ಷೇಪಿಸಿದ ಗ್ರಾಮ ಪಂಚಾಯತ್ ಸದಸ್ಯರೋರ್ವರಿಗೆ ಅದೇ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ ಕುಡುಗೋಲಿನಿಂದ ಹಲ್ಲೆ ಮಾಡಿರುವ ಘಟನೆ ತಾಲೂಕಿನ ಗಿರೇನಹಳ್ಳಿಯಲ್ಲಿ ನಡೆದಿದೆ. ತಾಲೂಕಿನ ಅಡವನಹಳ್ಳಿಯ ಗ್ರಾಮ ಪಂಚಾಯಿತಿಗೆ ಸೇರಿದ ಗಿರೇನಹಳ್ಳಿಯಲ್ಲಿ ನಡೆದ ಊರ ಹಬ್ಬಕ್ಕೆ ವಿದ್ಯುತ್ ದೀಪ ಅಳವಡಿಸುವಂತೆ ಅದೇ ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮೀಕಾಂತ್ ಅದೇ ಗ್ರಾಮದಲ್ಲಿ ವಾಸವಿರುವ ವಾಟರ್ ಮ್ಯಾನ್ ಲಕ್ಕಪ್ಪ ಎಂಬುವರನ್ನು ಆಗ್ರಹಿಸಿದ್ದಾರೆ. ಆ ವೇಳೆ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ ಲಕ್ಕಪ್ಪ ಬೀದಿ ದೀಪ ಅಳವಡಿಸಲು ನಿರಾಕರಿಸಿದ್ದಾರೆ. ಇದರಿಂದ ಕುಪಿತಗೊಂಡ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಕಾಂತ್ ಪಿಡಿಒ ಚಂದ್ರಶೇಖರ್ ಅವರಿಗೆ ದೂರವಾಣಿ ಕರೆ ಮಾಡಿ ವಾಟರ್ ಮ್ಯಾನ್ಗೆ ದೀ ಬೀದಿ ದೀಪ ಅಳವಡಿಸಲು ಸೂಚಿಸುವಂತೆ ಆಗ್ರಹಿಸಿದ್ದಾರೆ. ಪಿಡಿಒ ಸೂಚನೆ ಮೇರೆಗೆ ವಾಟರ್ ಮ್ಯಾನ್ ಲಕ್ಕಪ್ಪ ಬೀದಿ ದೀಪವನ್ನು ಅಳವಡಿಸಿದ್ದರು. ಮರುದಿನ ಗ್ರಾಮದ ಬೀದಿಯೊಂದಕ್ಕೆ ನೀರು ಸರಬರಾಜು ಆಗದ ಕಾರಣ ಆ ಗ್ರಾಮದ ಜನರು ಬೀ ನೀರು ಬಿಡುವಂತೆ ಸದಸ್ಯ ಲಕ್ಷ್ಮೀಕಾಂತ್ ರವರನ್ನು ಆಗ್ರಹಿಸಿದ್ದಾರೆ. ನೀರು ಬಿಡುವ ಸಂಬಂಧ ಸದಸ್ಯ ಲಕ್ಷ್ಮೀಕಾಂತ್ ವಾಟರ್ ಮ್ಯಾನ್ ಲಕ್ಕಪ್ಪನವರು ವಿಚಾರಿಸಲು ಹೋದ ವೇಳೆ ಲಕ್ಕಪ್ಪ ತಮ್ಮ ಮನೆಯ ಬಳಿ ನೀರನ್ನು ಪೋಲು ಮಾಡುತ್ತಿದ್ದರು. ಇದನ್ನು ಗಮನಿಸಿದ ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮೀಕಾಂತ್ ವಾಟರ್ ಮ್ಯಾನ್ ಲಕ್ಕಪ್ಪನವರನ್ನು ಆಕ್ಷೇಪಿಸಿ ಇಲ್ಲಿ ನೀರು ಪೋಲು ಮಾಡುವ ಬದಲು ಗ್ರಾಮದ ಮತ್ತೊಂದು ಬೀದಿಗೆ ನೀರು ಬಹು ನೀರು ಬಿಡಬಹುದಿತ್ತಲ್ಲ ಎಂದು ಹೇಳಿದ್ದಾರೆ. ಅದೇ ವಾಟರ್ ಮ್ಯಾನ್ನ ವರ್ತನೆಯನ್ನು ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮೀಕಾಂತ್ ಪುನಃ ಪಿಡಿಒ ಚಂದ್ರಶೇಖರ್ ಅವರ ಗಮನಕ್ಕೆ ತಂದಿದ್ದಾರೆ. ಇದರಿಂದ ಕುಪಿತಗೊಂಡ ವಾಟರ್ ಮ್ಯಾನ್ ಲಕ್ಕಪ್ಪ ಲಕ್ಷ್ಮೀಕಾಂತ್ರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದಿದೆ. ವಾಟರ್ ಮ್ಯಾನ್ ಲಕ್ಕಪ್ಪ ಕುಡುಗೋಲಿನ ಹಿಂಭಾಗದಿಂದ ಗ್ರಾಮ ಪಂಚಾಯಿತಿಯ ಸದಸ್ಯ ಲಕ್ಷ್ಮೀಕಾಂತ್ನ ಎಡತೊಡೆ ಮತ್ತು ಕಿವಿಯ ಮೇಲೆ ಹಲ್ಲೆ ಮಾಡಿದ್ದಾರೆಂದು ದಂಡಿನಶಿವರ ಪೊಲೀಸರಲ್ಲಿ ದೂರಲಾಗಿದೆ. ಅಲ್ಲದೆ ಆತನಿಂದ ತಮಗೆ ಪ್ರಾಣ ಬೆದರಿಕೆ ಇದೆ ಎಂದು ಸಹ ಲಕ್ಷ್ಮೀಕಾಂತ್ ದೂರಿನಲ್ಲಿ ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಕಾಂತ್ ದಂಡಿನಶಿವರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಪಡೆದು ಚುಂಚನಗಿರಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದಾರೆ. ಎಡಕಿವಿಗೆ ಗುರುತರವಾದ ಒಳಪೆಟ್ಟು ಬಿದ್ದಿರುವುದರಿಂದ ಕಿವಿಯ ತಮಟೆಯ ಮೇಲೆ ಪರಿಣಾಮ ಬೀರಿದ್ದು ಕಿವಿ ಸ್ವಲ್ಪ ಮಂದಾಗಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಷ್ಮೀಕಾಂತ್ ಪೊಲೀಸರಿಗೆ ದೂರು ನೀಡಿದ್ದಾರೆ. ದಂಡಿನಶಿವರ ಪೊಲೀಸರು ನೂರ ನಾಲ್ಕು ಬಾರ್ ಇಪ್ಪತ್ತೈದರಲ್ಲಿ ಕಾಲಂ ನೂರ ಹದಿನೆಂಟು ಬಾರ್ ಒಂದು, ಮುನ್ನೂರ ಐವತ್ತೆರಡು, ಮುನ್ನೂರ ಐವತ್ತೊಂದು ಬಾರ್ ಎರಡು ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಹೋದೆ. ಅಲ್ಲಿ ಡಾಕ್ಟ್ರು ಬಂದರು, ನೋಡಿದ್ರು.
ವರದಿ ಎಸ್ ನಾಗಭೂಷಣ್, ತುರುವೇಕೆರೆ.
ನನಗೆ ಸ್ವಲ್ಪ ಜ್ಞಾನ ನನಗೆ ಗೊತ್ತು, ನನಗೆ ನನ್ಗೆ ನನಗೆ ಏನಾಯ್ತು ನನಗೆ ಗೊತ್ತಿಲ್ಲ. ನನಗೆ ಜ್ಞಾನ ಇರೋದು ಬಿ ಜಿ ಎಸ್ ಇದು ಕಳಿಸಿದ್ರು, ಬಿ ಜಿ ಎಸ್ ಹಾಸ್ಪಿಟ್ಲಿಗೆ ಇಲ್ಲಿಗೆ ಚುಂಚಂಗಿರಿಗೆ. ಅಲ್ಲೋದಾಗ ಸ್ಕ್ಯಾನಿಂಗ್ ಮಾಡಿದ್ದಾರೆ, ಗ್ಲುಕೋಸ್ ಹಾಕಿದ್ದಾರೆ, ಮತ್ತು ಇಂಜೆಕ್ಷನ್ ಹಾಕಿದ ಮೇಲೆ ನನಗೆ ಸ್ವಲ್ಪ ಜ್ಞಾನ ಬಂದು ಆವಾಗ ನಾನು ಸ್ವಲ್ಪ ಚೇತರಿಸ್ಕೊಂಡು ಮತ್ತೆ ಮನೆಗೆ ಬಂದು ಹತ್ತು ರಾತ್ರಿ ಹತ್ತುವರೆ ಆಯ್ತು ಮನೆಗೆ ಬಂದಾಗ. ತಿರ್ಗಾ ಹತ್ತುವರೆಯಿಂದ ಹತ್ತುವರೆ ಮೇಲೆ ದಂಡೇಶ್ವರ ಸ್ಟೇಷನ್ಗೆ ಹೋಗಿ ನಾವು ಎಫ್ ಐ ಆರ್ ಮಾಡಿ ಮತ್ತೆ ಮನೆಗೆ ಬಂದ್ವಿ. ತಿರ್ಗಾ ನೆಕ್ಸ್ಟ್ ಮಾರನೇ ದಿನ ನಾವು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಮನೆಗೆ ಬಂದಿದ್ವಿ.
ಈಗ
ಅಂದರೆ ಎಡಗಡೆ ಕೆ ತೊಡೆ ಭಾಗ ಸ್ವಲ್ಪ ನೋವು ಉಂಟಾಗಿದೆ, ರಕ್ತ ಪ್ಲಾಟ್ ಆಗಿದೆ ಅಂತ ಒಳಗಡೆ ನೋವು ಉಂಟಾಗಿದೆ. ಮತ್ತು ಎಡಗಡೆ ಕಿವಿದು ಸ್ವಲ್ಪ, ಯಾಕೆಂದರೆ ಇದು ಇದು ಬಲಗಡೆ ಕಿವಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕೇಳುತ್ತೆ. ಎಡಗಡೆ ಕಿವಿದು ಅಂದರೆ ಈಗ ಮೊಬೈಲ್ ಹಿಡ್ಕೊಂಡ್ರೋ ಇಲ್ಲ ಗಾಳಿ ಮಕ್ಕಳು ಬುರ್ರು ಅನ್ನುತ್ತೆ, ಅಷ್ಟು ಕೇಳ್ತಾ ಇಲ್ಲ ಕಿವಿ. ಮತ್ತೆ ಈಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೊರಟಿದ್ದೀವಿ ಸರ್.
ಮಾಡಿದ್ರಿ ಇದ್ರ ಸಂಬಂಧ?
ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದು ಎಫ್ I R ಆಗಿದೆ.
ಹ್ಞೂ.
ನಿನ್ನೆ ಭಾನುವಾರ ನಿನ್ನೆ ಬಂದಿದ್ರು, ಮಾಜೂರು ಮಾಡ್ಕೊಂಡ್ರು, ನಮ್ಮದು ಹೇಳಿಕೆ ತಗೊಂಡ್ರು. ಬಟ್ ಅವ್ರ ಮನೆ ಹತ್ರ ಕರ್ಕೊಂಡೋದ್ರು, ಅಲ್ಲೂ ಅವ್ರಿಗೆ ನೋಟಿಸ್ ಕೊಟ್ಟರು. ಅಲ್ಲೂ ಸ್ಥಳ ಸರ್ ಸರ್ ವ್ಯಕ್ತಿ ಇದ್ದರು, ಅವ್ರಿಗೆ ನೋಟಿಸ್ ಕೊಟ್ಟರು.
ಇದ್ರ ಅವರಾಗ ಇದ್ರ ವ್ಯಕ್ತಿ? ಹ್ಞೂ.
ನೋಟಿಸ್ ಕೊಟ್ಟಾದ್ಮೇಲೆ ನಮ್ಮ ತಲೂ ಬರ್ಸ್ಕೊಂಡು ಸಾಕ್ಷಿದಾರ ನಾ ಇಬ್ಬರು ಮೂವರು ಸಾಕ್ಷಿದಾರ ಬಂದರು ಹೇಳೋಕ್ಕೆ, ಅವ್ರ ತಲೂ ಸೈನ್ ಹಾಕ್ಸ್ಕೊಂಡ್ರು. ಮತ್ತೆ ಅವರು ಅವ್ರ ಕರ್ತವ್ಯ ಏನಿತ್ತು ಅವ್ರು ಮಾಡ್ಕೊಂಡವ್ರು. ನಾವು ಮತ್ತೆ ಮನೆ ಮನೆ ಹತ್ರ ವಾಪಸ್ ಬಂದ್ವಿ.